ನವೋದ್ಯಮಕ್ಕೆ ಪ್ರೋತ್ಸಾಹ ನೀಡುವ ಹಿನ್ನೆಲೆ ಮಾಹಿತಿ ಮತ್ತು ಜೈವಿಕ ತಂತ್ರಜ್ಞಾನ ಇಲಾಖೆ ಹಾಗೂ ವಿವಿಧ ಕಂಪನಿಗಳ ಸಹಯೋಗದಲ್ಲಿ ಬೆಳಗಾವಿಯ ಸುವರ್ಣಸೌಧದಲ್ಲಿಂದು ಟೆಕ್ ಕನ್ಸಲ್ಟೇಷನ್ 2025 ಆಯೋಜಿಸಲಾಗಿತ್ತು. ಖ್ಯಾತ ಉದ್ಯಮಿಗಳಾದ ಸಂಜೀವ್ ಕುಮಾರ್ ಗುಪ್ತಾ, ವೆಂಕಟೇಶ್ ಪಾಟೀಲ್, ಸಂತೋಷ್ ಹುರಳಿಕೊಪ್ಪ, ಡಾ ವಿದ್ಯಾ ಮುರಕುಂಬಿ, IT BT ಇಲಾಖೆ ನಿರ್ದೇಶಕ ರಾಹುಲ್ ಸಂಕನೂರ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಭಾಗದಲ್ಲಿ ನವೋದ್ಯಮ ಬೆಳವಣಿಗೆಯ ಆದ್ಯತೆ, ಅಗತ್ಯತೆ ಹಾಗೂ ಪ್ರೋತ್ಸಾಹದ ಕುರಿತು ಚರ್ಚೆ ನಡೆಸಲಾಯಿತು.
Government has recently launched
ಬಳಿಕ ಉದ್ಯಮಿ Sanjeev Kumar Gupta, Belagavi, Dharwad ಜಿಲ್ಲೆಗಳು ಕೌಶಲ್ಯದಿಂದ ಕೂಡಿದ ಮಾನವ ಸಂಪನ್ಮೂಲ ಹೊಂದಿವೆ, ನೂತನ ಔದ್ಯೋಗಿಕ ಬೆಳವಣಿಗೆಗೆ ಸೂಕ್ತವಾಗಿವೆ ಎಂದರು.
those new companies which come forward in last, I would say, last year itself. Friends, 23 companies have set up their operations in Hubli, Belgaum, Dharwad cluster last financial year.
ಉದ್ಯಮಿ ವೆಂಕಟೇಶ್ ಪಾಟೀಲ್, ಸರ್ಕಾರ ಹಾಗೂ ಕೈಗಾರಿಕೆಗಳು ಸಮನ್ವಯದಿಂದ ಕಾರ್ಯನಿರ್ವಹಿಸಿದರೆ ರಾಜ್ಯದ ಜೊತೆಗೆ ದೇಶದ ಆರ್ಥಿಕ ಬೆಳವಣಿಗೆಗೆ ಅನುಕೂಲವಾಗಲಿದೆ ಎಂದು ಅಭಿಪ್ರಾಯಪಟ್ಟರು.
Startup community in this region. Keolis now has identified 5 acres land in Belgaum, where they are going to set up a world-class infrastructure.
ಉದ್ಯಮಿ ಸಂತೋಷ್ ಹುರಳಿಕೊಪ್ಪ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಜಿಲ್ಲೆಗಳು ಹೂಡಿಕೆಗೆ ಅನುಕೂಲಕರವಾಗಿದ್ದು ಹೊಸ ಕಂಪನಿಗಳು ಮುಂದೆ ಬರುವುದು ಅವಶ್ಯವಿದೆ ಎಂದು ತಿಳಿಸಿದರು.
Bearing ball manufacturing, hydraulics, but along with that, how we could enable the ecosystem to grow in the next era of a digital economy, taking along the existing manufacturing and the ecosystem of services together.